ವೀಕ್ಷಕರೇ ನಮಸ್ಕಾರ. ಮೊದಲ ODI ಪಂದ್ಯಕ್ಕಿಂತ ಮುಂಚಿತವಾಗಿ team India ತಂಡವನ್ನು ಟೀಕಿಸಿದ ಆಂಗ್ಲ ತಂಡದ ಆಟಗಾರರು. ಇನ್ನು ವೀಕ್ಷಕರೇ, ಇವರ ಅಹಂಕಾರದ ಮಾತುಗಳು ನೀವು ಕೇಳಿದರೆ ನಿಜವಾಗಲೂ ಶಾಕ್ ಆಗುತ್ತೀರಾ. ಹೌದು ವೀಕ್ಷಕರೇ, ಇಂಗ್ಲೆಂಡ್ ತಂಡದ ಪ್ರಮುಖ ಆಟಗಾರರಾಗಿರುವ Jos Buttler, Joe Root, Moeen Ali, Jofra Archer ಮತ್ತು ಇತ್ಯಾದಿ ಆಟಗಾರರು team India ತಂಡವನ್ನು ಟೀಕಿಸಿದ್ದಾರೆ. ಇನ್ನು ವೀಕ್ಷಕರೇ, ಈ ಟೀಕೆ ಮಾತುಗಳು ಇದೀಗ Social Media ಗಳಲ್ಲಿ ತುಂಬ ವೈರಲ್ ಆಗುತ್ತಿವೆ. ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇಂಗ್ಲೆಂಡ್ ತಂಡದ ಆಟಗಾರರಿಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ತಕ್ಕ ಉತ್ತರವನ್ನು ಕೊಡಿ. ಹಾಗೆ ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನೀವು ಅಪ್ಪಟ team India ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸುವುದರ ಮೂಲಕ ನಿಮ್ಮ ನಿಜವಾದ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ವೀಕ್ಷಕರೇ, ಈಗಾಗಲೇ ಭಾರತ ಹಾಗೂ ಇಂಗ್ಲೆಂಡ್ ತಂಡವು 5 T20 ಪಂದ್ಯಗಳ ಸರಣಿಯನ್ನು ಮುಕ್ತಾಯಗೊಳಿಸಿವೆ. ಇನ್ನು ವೀಕ್ಷಕರೇ, ಈ ಒಂದು T20 ಸರಣಿಯಲ್ಲಿ team India ತಂಡವು 4-1 ಅಂತರದಿಂದ ಇಂಗ್ಲೆಂಡ್ ತಂಡವನ್ನು ಮಣಿಸಿತ್ತು. ವೀಕ್ಷಕರೇ, ಈ ಒಂದು ಸೋಲಿನ ಸಿಟ್ಟಿನಲ್ಲಿರುವ Josh butler ಅವರ ಪಡೆಯು ಇದೀಗ ODI ಸರಣಿಯಲ್ಲಿ ಉತ್ತಮವಾಗಿ ಕಂಬ್ಯಾಕ್ ಮಾಡುವ ಲೆಕ್ಕಾಚಾರದಲ್ಲಿದ್ದಾರೆ. ಇತ್ತ ವೀಕ್ಷಕರೇ, ಇಂಗ್ಲೆಂಡ್ ತಂಡದ ಪ್ರಮುಖ ಆಟಗಾರರು ಇದೀಗ team India ತಂಡವನ್ನು ಮೊದಲ ODI ಪಂದ್ಯಕ್ಕಿಂತ ಮುಂಚಿತವಾಗಿ ಟೀಕೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಇದರಲ್ಲಿ ಪ್ರಮುಖವಾಗಿ Jos Buttler, Moeen Ali, Jofra Archer, Joe Root. ಹೌದು ವೀಕ್ಷಕರೇ, ಈ ದಿಗ್ಗಜ ಆಟಗಾರರು ಈ ಟೀಕೆ ಮಾತುಗಳನ್ನು ಮಾತನಾಡಿದ್ದಾರೆ. ವೀಕ್ಷಕರೇ, team India ತಂಡದ ಬಗ್ಗೆ ಮೊದಲನೆಯದಾಗಿ ಮಾತನಾಡಿದ Josh butler ಅವರು ಹೇಳಿದ್ದು, ಹೌದು, team India ತಂಡವು 5 T20 ಪಂದ್ಯಗಳ ಸರಣಿಯಲ್ಲಿ ಉತ್ತಮವಾಗಿ ಪ್ರದರ್ಶನ ನೀಡಿದೆ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸಾಕಷ್ಟು ಪ್ಲೇಯರ್ಸ್ಗಳನ್ನು T20 ಸರಣಿಯಲ್ಲಿ ಕರೆದುಕೊಂಡಿತು. ಹೌದು, ಕೆಲವೊಂದಿಷ್ಟು ಪಂದ್ಯಗಳಲ್ಲಿ team India ತಂಡವು ನಿಯತ್ತಾಗಿ ಗೆದ್ದು ತೋರಿಸಿದೆ ಮತ್ತು team India ತಂಡವು ನಂಬರ್ 1 ಬಲಿಷ್ಠ ತಂಡವಾಗಿದೆ. ಹೌದು, ಈ ತಂಡವು ಯಾವುದೇ ರೀತಿ ಮೋಸವನ್ನು ಮಾಡುವುದಿಲ್ಲ. ಹೌದು, 4ನೇ T20 ಪಂದ್ಯದಲ್ಲಿ ರೂಲ್ಸ್ಗಳನ್ನು ಬ್ರೇಕ್ ಮಾಡುವ ಮೂಲಕ ಸಾಕಷ್ಟು ಇಂಪ್ಯಾಕ್ಟ್ಸ್ ಪ್ಲೇಯರ್ಗಳನ್ನು ಭಾರತ ತಂಡವು ತೆಗೆದುಕೊಂಡಿತು. ಇನ್ನು team India ತಂಡದ ಕೋಚ್ ಆಗಿರುವ ಗೌತಮ್ ಗಂಭೀರ್ ಅವರು ಕೂಡ ಯಾವುದೇ ರೀತಿ ಚೀಟಿಂಗ್ ಮಾಡಿಲ್ಲ. ಹೌದು, ಮೋಸ ಮಾಡಲು ಇದು ಒಂದು ನಂಬರ್ 1 ಬಲಿಷ್ಠ ತಂಡವಾಗಿದೆ. ನನ್ನ ಮಾತುಗಳು ನಿಮಗೆ ಅರಿತಿರಬಹುದೆಂದು Josh butler ಅವರು ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರ, ಬಳಿಕ ಮಾತನಾಡಿದ Joe root ಅವರು team India ತಂಡದ ಬಗ್ಗೆ ಹೇಳಿದ್ದು, ನೀವು T20 ಸರಣಿಯಲ್ಲಿ ಗೆದ್ದು ಬೀಗಿರಬಹುದು, ಆದರೆ ಈ ಒಂದು ODI ಸರಣಿಯಲ್ಲಿ ನಿಯತ್ತಾಗಿ ಗೆದ್ದು ತೋರಿಸಿ. ಹೌದು, ನಮ್ಮ ತಂಡದ ವಿರುದ್ಧ ಒಮ್ಮೆ ಆದರೂ ಈ ಒಂದು ODI ಸರಣಿಯನ್ನು ಗೆದ್ದು ತೋರಿಸಿ ಮತ್ತು ನಿಮ್ಮ ನಾಡಲ್ಲೇ ನಿಮ್ಮನ್ನು ಸೋಲಿಸುತ್ತೇವೆ ಎಂದು Joe root ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರ, ಬಳಿಕ ಮಾತನಾಡಿದ ಮೊಯಿನ್ ಅಲಿ ಅವರು ಕೂಡ team India ತಂಡದ ಬಗ್ಗೆ ಹೇಳಿದ್ದು, ಹೌದು, ಭಾರತ ತಂಡವು T20 ಸರಣಿಯಲ್ಲಿ ಬಲಿಷ್ಠವಾಗಿರಬಹುದು, ಆದರೆ ODI ಸರಣಿಯಲ್ಲಿ ನಮ್ಮ ತಂಡವು ಬಲಿಷ್ಠವಾಗಿದೆ ಮತ್ತು team India ತಂಡವು ನಿಯತ್ತಾಗಿ ಆಡಿದರೆ ನಾವು ಉಳಿದಂಥ 3 ODI ಪಂದ್ಯಗಳನ್ನು ಗೆದ್ದು ಬೀಗುತ್ತೇವೆ. ಹೌದು, ನಾವು ಈ ಒಂದು ODI ಸರಣಿಗಳ 3 ಪಂದ್ಯಗಳಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ಸ್ಗಾಗಿ ಸಾಕಷ್ಟು ಪ್ಲೇಯರ್ಸ್ಗಳನ್ನು ಇಟ್ಟುಕೊಂಡಿದ್ದೇವೆ. ಹೌದು, 10 ಓವರ್ಸ್ಗಳಿಗೊಮ್ಮೆ ನಾವು ಚೇಂಜ್ ಮಾಡಲು ಪ್ಲೇಯರ್ಸ್ಗಳು ನಮಗೆ ಬೇಕಾಗುತ್ತಾರೆ.
ಇನ್ನು ವೀಕ್ಷಕರೇ, ಕೊನೆಯದಾಗಿ ಮಾತನಾಡಿದ ಜೋಫ್ರಾ ಆರ್ಚರ್ ಅವರು team India ತಂಡದ ಬಗ್ಗೆ ಒಂದೇ ಮಾತಿನಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ಹೌದು, ಭಾರತ ತಂಡವು ಎಲ್ಲ ಫಾರ್ಮ್ಯಾಟ್ಗಳಲ್ಲಿ ನಂಬರ್ 1 ತಂಡವಾಗಿದೆ ಮತ್ತು ODI ಸರಣಿಯಲ್ಲಿ ಮಾತ್ರ team India ತಂಡವನ್ನು ಸೋಲಿಸಲು ನಮ್ಮ ತಂಡ ನಂಬರ್ 1 ತಂಡವಾಗಿದೆ ಮತ್ತು ನಾನು ಹಾಕುವಂಥ ಬಾಲ್ಸ್ಗಳನ್ನು ಇವರು ಫೇಸ್ ಮಾಡಿ ತೋರಿಸಲಿ ಎಂದು ಜೋಫ್ರಾ ಆರ್ಚರ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ಪ್ರಮುಖ ನಾಲ್ಕು ದಿಗ್ಗಜ ಆಟಗಾರರು team India ತಂಡವನ್ನು ಮೊದಲ ODI ಪಂದ್ಯಕ್ಕಿಂತ ಮುಂಚಿತವಾಗಿ ಟೀಕೆ ಮಾಡಿದ್ದಾರೆ. ವೀಕ್ಷಕರೇ, ಈ ಟೀಕೆಗಳಿಗೆ team India ತಂಡವು ಸರಿಯಾದ ಉತ್ತರವನ್ನು ನೀಡುತ್ತೆ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. ವೀಕ್ಷಕರೇ, ಈ ಅನಿಸಿಕೆಗಳ ಬಗ್ಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.